ಅಂತ ಹೇಳಿದ್ರೆ ಬಿಸ್ನೆಸ್ ವ್ಯವಹಾರ ಒಂದು ಮೇಳವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ವ್ಯವಹಾರ ಮೇಳದ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಬದಲಾಗ್ತಿರುವ ಒಂದು ಸಮಾಜಕ್ಕೆ ಅನುಗುಣವಾಗಿ ನಮ್ಮ ವಿದ್ಯಾರ್ಥಿಗಳು ನಾಡಿದ್ದು ಒಂದಿನ, ಈಗ ನಿಮ್ಗೆ ಗೊತ್ತಿದೆ, ಈಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಮಕ್ಕಳನ್ನ ಒಂದು ಪಠ್ಯಕ್ಕೆ ತಯಾರಿ ಮಾಡಿ ಆ ಅಧಿಕ ಅಂಕಗಳನ್ನು ತರಿಸ್ಕೊಟ್ಟು ಮಕ್ಕಳಿಗೆ ಆ ಅಂಕಗಳಿಕೆಯಲ್ಲಿ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ. ಆದ್ರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಅಂಕದೊಂದಿಗೆ ನಾಡ್ದೊಂದಿನ ಆ ಒಂದು ಮಗು ಈ ಒಂದು ಸಮಾಜದಲ್ಲಿ, ಈ ಒಂದು ಒಂದು ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಯಾವುದೇ ಒಂದು ಜಾಬ್ ಅನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಆಗದಿದ್ದ ಪಕ್ಷದಲ್ಲಿ ಅವರು ತಮ್ಮ ಸ್ವಂತಿಕೆಯಿಂದ ಒಂದು ಬಿಸ್ನೆಸ್ ಅನ್ನ ಮಾಡುವಂತ ಅವಕಾಶ ಅವ್ರಿಗೆ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಬಿಸ್ನೆಸ್ ಡೇನ ಆಚರಣೆ ಮಾಡ್ತಾ ಇದ್ದೇವೆ. ಇಲ್ಲಿ ಎಷ್ಟೊಂದು ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಹೇಳಿದ್ರೆ, ಸರಿಸುಮಾರು ಐದರಿಂದ ಆರು ಸಾವಿರ ವಿದ್ಯಾರ್ಥಿಗಳು, ಬೇರೆ ಬೇರೆ ಶಾಲೆ ವಿದ್ಯಾರ್ಥಿಗಳು, ಹಾಗೆ ಲೋಕಲ್ಸು, ಹಾಗೆ ಬೇರೆ ಬೇರೆ ಭಾಗದಿಂದ, ಉಡುಪಿ ಜಿಲ್ಲೆಯಿಂದ, ಬೇರೆ ಬೇರೆ ತಾಲೂಕಿಂದ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮವನ್ನ ನಮ್ಮ ಆ, ರಾಜ್ಯ ಕಂಡಂತ ಶ್ರೇಷ್ಠ ನಾಯಕ ಡಾಕ್ಟರ್ ಜಿ ಶಂಕರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಗೋಪಾಲ್ ಪೂಜಾರಿ ಅವರು, ಆ, ಬೈಂದೂರು ಮಂಡಲದ ಅಧ್ಯಕ್ಷರಾದಂಥ ಅನಿತಾ ಮೇಡಮ್ ಅವರು, ಆನಂದ್ ಸಿ ಕುಂದರ್, ಹಾಗೆ ಅನೇಕ ಗಣ್ಯಾತಿ ಗಣ್ಯರು ಭಾಗವಹಿಸುವ ಮುಖಾಂತರ ಕಾರ್ಯಕ್ರಮ ಚಂದ ಕಾಣಿಸ್ಕೊಟ್ರು. ಅದೇ ರೀತಿ ಮಕ್ಕಳು ಓಪನ್ ಮಾಡಿರುವಂತಹ ಮಳಿಗೆಯಲ್ಲಿ ಇವತ್ತು ಪೂರ್ತಿ ದಿನ ಅಂತ ಹೇಳಿದ್ರೆ ಸರಿಸುಮಾರು ಬೆಳಿಗ್ಗೆ ಹತ್ತು ಗಂಟೆಗೆ ಶುರುವಾದಂಥ ಈ ಕಾರ್ಯಕ್ರಮ ಸಂಜೆ ಆರು ಆರೂವರೆ ತನಕ ನಡೀಲಿಕ್ಕಿದೆ. ಆ, ಮತ್ತೆ ಈ ಸಂಸ್ಥೆ ಬಗ್ಗೆ ಹೇಳುವುದಾದ್ರೆ, ಈ ಸಂಸ್ಥೆ ಎಲ್ಲ ವಿಭಾಗಗಳು ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಈಗ ನಾನು ಹೇಳುವುದಾದ್ರೆ, ಎಸ್, ಇವತ್ತು ಬಿಸ್ನೆಸ್ ಡೇ ಮಾಡಿದ್ದೇವೆ. ಕ್ರೀಡೆ ಅಂತ ಹೇಳಿ ಬಂದಾಗ ಈ ವರ್ಷ ಒಂದು ಈ ಶೈಕ್ಷಣಿಕ ಅವಧಿಯಲ್ಲಿ ಅರವತ್ತ ಏಳರಿಂದ ಎಪ್ಪತ್ತು ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ತಲುಪಿಟ್ಟಿದ್ದಾರೆ. ಐದರಿಂದ ಆರು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ತಲುಪಿದ್ದಾರೆ. ಶಿಕ್ಷಣದಲ್ಲೂ ಹಾಗೆ ಈ ಒಂದು ವಿದ್ಯಾಸಂಸ್ಥೆ ಉಡುಪಿ ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿದೆ. ಸತತ ಮೂರು ವರ್ಷಗಳಲ್ಲಿ ಶೈಕ್ಷಣಿಕ ಅವಧಿ ನಮ್ಮದು ಆ, ಆಗಿ ಮೂರು ಅವಧಿಗಳಲ್ಲೂ ಶೇಕಡ ನೂರಕ್ಕೆ ನೂರು ಫಲಿತಾಂಶ, ರಾಜ್ಯ ಮಟ್ಟದ ರ್ಯಾಂಕ್ಗಳು, ಅದು ಬೋರ್ಡ್ಸ್ ಎಕ್ಸಾಮಿನೇಷನ್ ಇರ್ಬೋದು, ಸಿ ಇ ಟಿ ಇರ್ಬೋದು, ನೀಟ್ ಇರ್ಬೋದು, ಜೆ ಇ ಮೇನ್ಸ್ ಇದ್ದಿರ್ಬೋದು, ಎಲ್ಲದರಲ್ಲೂ ಹೈಯೆಸ್ಟ್ ರಿಸಲ್ಟ್ಸ್ ಅಂತ ಕೊಟ್ಟಂತ ಸಂಸ್ಥೆ ನಮ್ಮ ಜನತಾ ವಿದ್ಯಾಸಂಸ್ಥೆ. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಮುಂದಿನ ಶೈಕ್ಷಣಿಕ ಅವಧಿಯಲ್ಲಿ ನಮ್ಮ ಒಂದು ಸಂಸ್ಥೆಯಿಂದ ಆ, ಸರಿಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ಒಂದು ಹೈಟೆಕ್ ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಒಂದು ಸಂಸ್ಥೆಯನ್ನು ನಾವು ಜನತಾ ಸಮೂಹ ಶಿಕ್ಷಣ ಸಂಸ್ಥೆ ಅಂತ ಹೇಳಿ ಕರಿತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಈಗಾಗಲೇ ಜನತಾ ಪಿ ಯು ಕಾಲೇಜ್ ಹೆಮ್ಮಾಡಿ, ಜನತಾ ನ್ಯೂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕಿರಿಮಂಜೇಶ್ವರ, ಹಾಗೆ ಇನ್ನೂ ಒಂದು ಹೊಸ ಒಂದು ಕಾಲೇಜನ್ನು ಇದೇ ನಮ್ಮ ಹೆಮ್ಮಾಡಿ ಭಾಗದ ಆ, ಸುಳ್ಸೆಯಲ್ಲಿ ನಾವು ಓಪನ್ ಮಾಡಲಿಕ್ಕಿದ್ದೇವೆ. ಹಾಗೆ ಈ ಸಂಸ್ಥೆ ಆ, ಎಲ್ಲರ ಒಂದು ಶುಭ ಹಾರೈಕೆಯೊಂದಿಗೆ ಮುಂದೊಂದು ದಿನ ಒಂದು ಉತ್ತಮವಾದ ಸಂಸ್ಥೆಯಾಗಿ ಈ ರಾಜ್ಯದಲ್ಲಿ ಗುರುತಿಸುವ ಸಂಸ್ಥೆ ಆಗುವಂಥ ಆಶಯದೊಂದಿಗೆ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಡೆಸಿಕೊಡ್ತಾ ಇರುವಂಥ ಜನತಾ ಆವಿಷ್ಕಾರ ಟ್ವೆಂಟಿ ಟ್ವೆಂಟಿ ಫೈವ್ ಇದರ ಕಾರ್ಯಕ್ರಮದಲ್ಲಿ ನಾವು ಇವತ್ತಿದ್ದೇವೆ. ಇವತ್ತು ಬಹಳ ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಮುಂದೆ ಹೇಗೆ ಜವಾಬ್ದಾರಿಯನ್ನು ನಿಭಾಯಿಸಬೇಕು, ಉದ್ಯೋಗಗಳನ್ನು ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಬಹುಶಃ ಪಾಠ ಮಾತ್ರ ಮಾಡಿದರೆ ಸಾಲದು, ಅದನ್ನು ಹೇಗೆ ಪ್ರಾತ್ಯಕ್ಷಿಕವಾಗಿ ಮಾಡಿ ಮಕ್ಕಳಿಗೆ ಮನದಟ್ಟು ಮಾಡಬೇಕು ಅನ್ನುವಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲರೂ ಬರಬೇಕು, ಕಾರ್ಯಕ್ರಮವನ್ನು ನೋಡಬೇಕು, ಮಕ್ಕಳನ್ನು ಪ್ರೋತ್ಸಾಹಿಸಬೇಕು. ಮುಂದೆ ಅವರ ಜೀವನಕ್ಕೆ ಉದ್ಯೋಗದ ದಾರಿಯನ್ನು ತೋರಿಸಿಕೊಡುವಲ್ಲಿ ಎಲ್ಲರೂ ಪ್ರಯತ್ನವನ್ನು ಮಾಡಬೇಕಂತ ಕೇಳ್ಕೊಳ್ತೇನೆ.
ಈ ಕಾರ್ಯಕ್ರಮವನ್ನ ವಿಶೇಷವಾಗಿ ನಾವು ಇನಾಗ್ರೇಷನ್ ಮಾಡಲಿಕ್ಕಿದ್ದೇವೆ.
ಧನ್ಯವಾದ.
ಜಿಲ್ಲೆಯಲ್ಲಿ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಇಡೀ ರಾಜ್ಯದ ಗಮನ ಸೆಳೆದಿರ್ತಕ್ಕಂಥ ಎರಡು ಜಿಲ್ಲೆ.
ಮೇಡಮ್, ಆದ್ಯತಾ ಸಂಖ್ಯೆ ಒಂದು ಸುಮಿತ್ರ ಮೇಡಮ್, ನಾವು ಕರಿತೇವೆ. ಆದ್ಯತಾ ಸಂಖ್ಯೆ ಒಂದು ಸುಮಿತ್ರಕ್ಕ ಎಲ್ಲಿದ್ರು ವೇದಿಕೆ ಹತ್ರ ಬನ್ನಿ. ನಮ್ಮ ಸಂಸ್ಥೆಯ ಸಹಕಾರ ಮಾಡಲಿಕ್ಕೆ ಸುಮಿತ್ರಕ್ಕ ಎಲ್ಲಿದ್ರು ವೇದಿಕೆ ಬನ್ನಿ.
ಅಂತಹ ಜಿಲ್ಲೆಯಲ್ಲಿ ನಮ್ಮೆಲ್ಲರ ಗಮನ ಸೆಳೀತಿರ್ತಕ್ಕಂತಹ ಒಂದು ಶೈಕ್ಷಣಿಕ ಕ್ಷೇತ್ರ ಜನತಾ ಪಿ ಯು ಕಾಲೇಜ್ ಹೆಮ್ಮಾಡಿ.
ಅಂಜನ್ ವೇದಿಕೆ ಹತ್ರ ಬರಬೇಕು ಸ್ವಲ್ಪ ಬೇಗ, ಸಮಯದ ಅಭಾವ ಇದೆ. ಅಂಜನ್ ಆಂಟಿ, ಜಸ್ಟ್ ಅಂಜನ್ ಆಂಟಿ ವೇದಿಕೆ ಹತ್ರ ಬನ್ನಿ.
ಇಂಥ ಒಂದು ವಿದ್ಯಾಸಂಸ್ಥೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುವುದು ಮಾತ್ರವಲ್ಲ,
ಸುಮಿತ್ರಕ್ಕ ಎಲ್ಲರೂ ವೇದಿಕೆ ಬನ್ನಿ. ಅಂಜನ್ ಆಂಟಿ ವೇದಿಕೆ ಬನ್ನಿ ಬೇಗ.
ಅವರ ಪ್ರತಿಭೆಯನ್ನು ಹೊರತರುವಂತಹ ಮಹತ್ತರವಾದ ಕೆಲಸವನ್ನು ಈ ಒಂದು ಜನತಾ ಪಿ ಯು ಕಾಲೇಜಿನಲ್ಲಿ ಆಗ್ತಾ ಇರತಕ್ಕಂಥದ್ದು ನಾವೆಲ್ಲರೂ ನೋಡ್ತಾ ಇದ್ದೇವೆ.
ರಿಜಿಸ್ಟ್ರೇಷನ್ ಕೌಂಟರ್ಲಿ ಇದ್ದಂತ ಚೈತ್ರ ಮೇಡಮ್, ನನಗೆ ಫೈನಲ್ ಲಿಸ್ಟ್ ಕೊಡಿ, ಫೈನಲ್ ಲಿಸ್ಟ್ ಕೊಟ್ಟು ಕಳಿಸಿ.
ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಈ ಶಾಲೆ ಹೊಂದಿರುವುದು ಈ ಶಾಲೆಯ ಒಂದು ಹೆಮ್ಮೆ ಮಾತ್ರವಲ್ಲ, ಈ ಪರಿಸರದ ಜನರಿಗೆ ಒಂದು ಹೆಮ್ಮೆ ಕೂಡ.
ಚೈತ್ರ ಮೇಡಮ್, ಫೈನಲ್ ಲಿಸ್ಟ್ ಕೊಟ್ಟು ಕಳಿಸಿ. ನಂದು ನಿಮ್ಗೆ ಹೇಳಿದ್ದೇನೆ ನಾವು ಮಾಹಿತಿಯನ್ನು ಮುಗಿತೀವಿ.
ಇಂಥ ಒಂದು ಸಂಸ್ಥೆಯಲ್ಲಿ
ಪ್ರೌಢಶಾಲೆಯ ಸಹ ಶಿಕ್ಷಕರು, ಮುಖ್ಯ ಶಿಕ್ಷಕರು, ತಂಡದ ವ್ಯವಸ್ಥಾಪಕರು ನಿಮ್ಮ ಹತ್ರ ಸಾರಿ ಕೇಳ್ತೇವೆ.
ಆಧುನಿಕತೆಗೆ ಮೈಗೂಡಿಸಿಕೊಳ್ತಕ್ಕಂತಹ
ಯಾಕಂದ್ರೆ ಟೈಮ್ ಆಲ್ರೆಡಿ ಓಡಿದೆ, ಹೌದು, ಬಟ್ ಇಮಿಡಿಯೇಟ್ಲಿ ಸ್ಪರ್ಧೆಗಳನ್ನು ಮುಗಿಸ್ಕೊಳ್ತೇವೆ.
ಒಂದು ಉದ್ಯಮಶೀಲ ಉದ್ಯಮಶೀಲತೆಯನ್ನು ವಿದ್ಯಾರ್ಥಿಗಳಲ್ಲಿ ಈಗಲೇ ಬೆಳೆಸುವಂತಹ ಒಂದು ಕೆಲಸಕ್ಕೆ ಕೈ ಹಾಕಿರುವಂಥದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿರ್ತಕ್ಕಂಥ ಒಂದು ಸಂದರ್ಭ.
ಒಂದು ದಿನ ನಮಗೆ ನಿಮ್ಮ ಸಹಕಾರ ಬೇಕಾಗಿತ್ತು. ನೀವು ಬಂದಿರುವಂತೆ ವ್ಯೂ ನೋಡ್ಲಿಕ್ಕೆ ಬಂದಿರ್ತಕ್ಕಂಥ ಎಲ್ಲರಿಗೂ ಮಾಡಿದ್ದೇವೆ. ಖಂಡಿತವಾಗಿ ಜನತಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಸರ್ ಜೊತೆಯಲ್ಲಿದ್ದಾರೆ, ಎಸ್ ಎಸ್ ಮಾವಿನಕಟ್ಟೆಗೆ ಮುಖ್ಯ ಶಿಕ್ಷಕರು ವಿಜಯ ಜೊತೆಯಲ್ಲಿದ್ದಾರೆ, ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಮುಖ್ಯ ಶಿಕ್ಷಕರು ಜೊತೆಯಲ್ಲಿದ್ದಾರೆ, ತಂಡದ ವ್ಯವಸ್ಥಾಪಕರು ಪ್ರತ್ಯೇಕವಾಗಿ ಹೆಸರು ತುಂಬಾ ಕಷ್ಟ ಆಗ್ತಾ ಇದೆ.
ಅವರ ಈ ವಿದ್ಯಾ ಶೈಕ್ಷಣಿಕ ಕ್ರಾಂತಿ ಅನ್ನುವಂಥದ್ದು ಹೀಗೆ ಮುಂದುವರಿಯಲಿ. ಹೊಸ ಹೊಸ ಆವಿಷ್ಕಾರದೊಂದಿಗೆ ಶೈಕ್ಷಣಿಕ ಕ್ಷೇತ್ರವು ಆಧುನಿಕತೆಗೆ ಹೊಂದಿಕೊಳ್ಳುವಂತಹ ಒಂದು ಮಹಾಕ್ರಾಂತಿ ಈ ಶೈಕ್ಷಣಿಕ ಸಂಸ್ಥೆಯ ಮೂಲಕ ಆಗಲಿ ಅನ್ನೋದೇ ನಮ್ಮೆಲ್ಲರ ಆಶಯವಾಗಿದೆ.
ಸೊ ಹಾಗಾಗಿ ನಮ್ಗೆ ವಿಶೇಷವಾಗಿ ನಮ್ಮ ಕೋಪರೇಟ್ ಮಾಡಿದ್ದಾರೆ. Thank you ನಿಮ್ಮ ಸಹಕಾರಕ್ಕಾಗಿ.
ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದ ಹೆಮ್ಮಾಡಿ ಹೆಮ್ಮಾಡಿಯ ಜನತಾ ಪಿ ಯು ಕಾಲೇಜ್ ಅಂತ ಹೇಳಿದ್ರೆ ನಮಗೆಲ್ಲ ಭಾಳ ಹೆಮ್ಮೆ.
ಬಹುಶಃ ಸದಾನಂದ ಸರ್ ಭವಿಷ್ಯದಲ್ಲಿ ರಂಗಭೂಮಿ ಅಂತ ಹೇಳಿ ಬಂದಂತ ಸದಾನಂದ ಸರ್ ಇಲ್ಲೇ ಇದ್ದಾರೆ. ಬೈಂದೂರಿನವರು, ಮಿಂಚಾಡಿ ಸರ್ಕಾರಿ ಪ್ರೌಢಶಾಲೆಯ ಸಹ ಶಿಕ್ಷಕರು, ಸಾಮೂಹಿಕ ನೃತ್ಯ ಸ್ಪರ್ಧೆಯ ತೀರ್ಪುಗಾರರು, ಪ್ರಧಾನ ತೀರ್ಪುಗಾರರು ಸರ್ ವೇದಿಕೆಗೆ ಬರಬೇಕು, ಲೋಕೇಶ್ ಅವರಿಗೆ ಸ್ವಾಗತವನ್ನು ಕೋರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಯಾಕಂತ ಹೇಳಿದ್ರೆ ನನ್ನ ಊರು ಹೆಮ್ಮಾಡಿ, ನನ್ನ ಊರಲ್ಲಿ ಇಂಥ ಒಂದು ಸಂಸ್ಥೆ ಇದೆ ಅಂತ ಹೇಳಿದ್ರೆ ನನಗೆ ಭಾಳ ಹೆಮ್ಮೆ ವಿಚಾರ. ಏನಂತ ಹೇಳಿದ್ರೆ ಇವತ್ತು ಇವರು ಬಹಳ ಒಳ್ಳೆ ಕಮರ್ಷಿಯಲ್ ಡೇ ಮಾಡಿದ್ದಾರೆ, ತುಂಬ ನೋಡಲಿಕ್ಕೆ ಭಾಳ ಚೆನ್ನಾಗಿದೆ.
ಸರ್ ಬೀಜಾಡಿ ಸರ್ಕಾರಿ ಪ್ರೌಢಶಾಲೆಯ ಸಹ ಶಿಕ್ಷಕರು, ರಂಗಭೂಮಿ ಕಲಾವಿದರು ಕೂಡ ಸರ್, ಪ್ರೀತಿಯ ಸ್ವಾಗತ.
ಏನೋ ಇವತ್ತಿನ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಇದು ಒಳಗಿನ ಸ್ಟೇಜ್ ಪ್ರೋಗ್ರಾಮ್ಸು ಮತ್ತು ಈ ಸ ಇದು ಯಾವುದು ನಿಮ್ಮದು ಕಮರ್ಷಿಯಲ್ ಕಮರ್ಷಿಯಲ್ ವ್ಯವಹಾರಿಕ ವ್ಯವಸ್ಥೆ, ಅಂಗಡಿ ಮಟ್ಟುಗಳು, ಇದನ್ನೆಲ್ಲ ನೋಡಿ ಭಾಳ ಸಂತೋಷ ಆಗ್ತಾ ಇದೆ.
ಇದೀಗ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಾಮೂಹಿಕ ನೃತ್ಯ ಸ್ಪರ್ಧೆಯನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ರಂಗನಾವಣಿ ಅವರು ಮಾಡಿದಂತಹ ಸುಂದರ ಈ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಎಲ್ಲ ಅತಿಥಿಗಳು ಹಾಗೆ ಗೆಸ್ಟ್ ಜಡ್ಜಸ್ ಜೊತೆಗೆ ಇದ್ದಾರೆ.
ಇಂಥ ಇಂಥ ವ್ಯವಸ್ಥೆಗಳು ಇನ್ನೂ ನಮ್ಮ ಹೆಮ್ಮಾಡಿಯಲ್ಲಿ ನಡಿಬೇಕು.
ಶ್ರೀಧರ್ ಸರ್ ಅವರ ಸ್ಪರ್ಧೆಯಲ್ಲಿ ನಾವು ಇದನ್ನ ಮಾಡ್ತಾ ಇದ್ದೇವೆ.
ಇನ್ನೂ ಇದಕ್ಕಿಂತ ಜಾಸ್ತಿ ಜಾಸ್ತಿಯಾಗಿ ಈ ಜನತಾ ಪಿ ಯು ಕಾಲೇಜ್ ಉನ್ನತ ಮಟ್ಟಕ್ಕೆ ಬೆಳಿಬೇಕು.
ಇದೀಗ ಆರಂಭ.
ನಾವು ಇದಕ್ಕೆ ಬೇಕಾದಷ್ಟು ನಮ್ಮ ಸೈಡಿಂದ ಆಗುವಂಥ ಸಹಾಯವನ್ನು ನಾವು ಈ ಕಾಲೇಜಿಗೆ ಯಾವಾಗಲೂ ಮಾಡ್ತೇವೆ. ಮತ್ತು ಈ ಕಾಲೇಜಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲದೆ ಹಿಂದೂ ಮುಸ್ಲಿಂ ಎಲ್ಲ ಸೇರಿಕೊಂಡು ಈ ಒಂದು ಈ ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರು ಮತ್ತು ಈ ಕಾಲೇಜಿನ ಪ್ರಿನ್ಸಿಪಾಲರಾದ ಗಣೇಶ್ ಮೊಗೇರವರು ಈ ಸಂಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ವಿಶೇಷವಾಗಿರುವ ಕಾರ್ಯಕ್ರಮ ಇವತ್ತು ಬೈಂದೂರು, ಕುಂದಾಪುರ ಹಾಗೆ ಉಡುಪಿ ಜಿಲ್ಲೆಯ ಸರಿಸುಮಾರು ಹತ್ತು ಹದಿನೈದು ಶಾಲೆಯ ವಿದ್ಯಾರ್ಥಿಗಳು ಸಾಮೂಹಿಕ ನೃತ್ಯ ಸ್ಪರ್ಧೆಯಲ್ಲಿ ಹೆಸರು ನೋಂದಣಿ ಮಾಡಿಕೊಂಡಿದ್ದು, ಜನತಾ ಕಲಾರಂಗ ಸಾಮೂಹಿಕ ನೃತ್ಯ ಸ್ಪರ್ಧೆಯ ಉದ್ಘಾಟನೆಯನ್ನ ರಂಗನಾಥ ನಡೆಸಿಕೊಟ್ಟಿದ್ದೀರಾ.
ಇದು ಮುಂದಿನ ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಳ್ಳೆಯದಾಗಿ ನಡೆದು ಇದು ಇನ್ನೂ ಎತ್ತರಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಮುಟ್ಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಿಮ್ಮೆಲ್ಲರಿಗೂ thanks, thanks. ಜಡ್ಜಸ್ಗೂ ನಿಮಗೆ, ಅತಿಥಿಗಳಿಗೆ
Thank you.
Thank you. ಹೆಸರು ಸೈಯದ್ ಯಾಸಿನ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಹೆಮ್ಮಾಡಿ.
ನಾನು ಜನತಾ ಆವಿಷ್ಕಾರ ಟು ಜನತಾ ಆವಿಷ್ಕಾರ two K two five ಕಾರ್ಯಕ್ರಮ ಬಂದಿದ್ದೆ. ಇದು ಒಂದು ಎಷ್ಟು ಒಳ್ಳೆ ಪರಿಪೂರ್ಣ ಕಾರ್ಯಕ್ರಮ ಅಂದರೆ, ಮಕ್ಕಳಿಗೆ ಒಂದು ಜವಾಬ್ದಾರಿ, ಲೈಫಲ್ಲಿ ಒಂದು ಜವಾಬ್ದಾರಿನ ಕಲಿಸ್ತದೆ. ಮಕ್ಕಳಿಗೆ ವಿದ್ಯೆ, ಎಜುಕೇಷನ್ ಜೊತೆಗೆ ಜವಾಬ್ದಾರಿ ಕಲಿಸುವ ಒಂದು ಅದ್ಭುತ ಕಾರ್ಯಕ್ರಮ ಇವತ್ತು ಜನತಾದಲ್ಲಿ ನಡೀತಾ ಇದೆ. ನಾನು ಇದರಲ್ಲಿ ಪಾಲ್ಗೊಂಡಿದ್ದು ನಂಗೆ ತುಂಬ ಖುಷಿ ಕೊಟ್ಟಿದೆ. ಆ, ಮತ್ತೆ ಎಲ್ಲ ಮಕ್ಕಳು ತುಂಬ ಸ್ಟಾಲೆಲ್ಲ ಇಟ್ಟಿದ್ದಾರೆ. ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಆಲ್ the best. ಮತ್ತೆ ಮಕ್ಕಳು ಇದರಿಂದ ತುಂಬ ವಿಷಯಗಳನ್ನು ಕಲ್ತ್ಕೊಂಡು ಜೀವನದಲ್ಲಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಾನು ಫಾತಿಮಾ ಇಶ್ರಾ, ಒಂಬತ್ತನೇ ತರಗತಿಯಲ್ಲಿ ಜನತಾ ನ್ಯೂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕಿರ್ಮಂಜೇಶ್ವರನಲ್ಲಿ ಓದುತ್ತಿದ್ದೇನೆ. ಇವತ್ತು ಜನತಾ ಪಿ ಯು ಕಾಲೇಜ್ ಹೆಮ್ಮಾಡಿಯಲ್ಲಿ twen two K two five Avishkar ಹಾಗೂ ಬಿಸ್ನೆಸ್ ಡೇ ಯನ್ನು ನಡೆಸಲಾಗಿದೆ. ಅದಕ್ಕೋಸ್ಕರ ನಾವು food wear stall, Janata food wear stall ಇಟ್ಟಿದ್ದೇವೆ. ಅದಕ್ಕೋಸ್ಕರ ನೀವೆಲ್ಲ ಬಂದು ಪರ್ಚೇಸ್ ಮಾಡಿ, ನಿಮ್ಮ ಪರ್ಚೇಸ್ ಮಾಡಿ. ನಮಗೂ ಈಗ ಲೈಕ್ ನೀವು ನೆಕ್ಸ್ಟ್ ಈ ಸ್ಕೂಲಿಗೆ ಅಡ್ಮಿಷನ್ ತಕ್ಕನೆ, because full profit ಇತ್ತು. ನೀವು ಬೈ ಮಾಡಿ, ನೀವು ಖುಷಿಯಾಗಿರಿ. Thank you.
Commerce ಇಂದ ಮಾತಾಡ್ತಾ ಇದ್ದೇನೆ. ಜನತಾ ಕಾಲೇಜಲ್ಲಿ ಓದ್ತಾ ಇದ್ದೇನೆ. ಈ ಕಾಲೇಜಲ್ಲಿ ಓದು ಜೊತೆಗೆ ಬಿಸ್ನೆಸ್ ಹೇಗೆ ಮಾಡ್ಕಂತ ಹೇಳಿಕೊಡ್ತಾ ಇದ್ದಾರೆ. ಆಮೇಲೆ ಮ್, ಇಲ್ಲಿ ಓದು ಮಾತ್ರ ಸೀಮಿತ ಅಲ್ಲದೆ ಉಳಿದ ಚಟುವಟಿಕೆಗಳಿಗೂ ಈ ಕಾಲೇಜು ಆ, ಇಲ್ಲಿ ಈ ಕಾಲೇಜು ಒಳ್ಳೆ ಒಳ್ಳೆ ಇದನ್ನು ಕೊಡ್ತಾ ಇದೆ. ಆಮೇಲೆ ಆಮೇಲೆ ಆ, ಆಮೇಲೆ ನೆಕ್ಸ್ಟ್ ಎಲ್ಲರಿಗೂ ಜಾಬ್ ಆಗುತ್ತಂತ ಯಾರು ಹೇಳುವುದಿಲ್ಲ. ಅದಕ್ಕಾಗಿ ಜಾಬ್ ಆಗದೆ ಇದ್ದರು ವ್ಯವಹಾರವನ್ನು ಮುಂದೆ ನಡೆಸಿಕೊಂಡು ಹೋಗ್ಬಹುದಂತ ಇಲ್ಲಿ ಹೇಳ್ತಾ ಇದ್ದಾರೆ. ಧನ್ಯವಾದಗಳು.
ನಾನು ಜನತಾ ಪಿ ಯು ಕಾಲೇಜ್ ಹೆಮ್ಮಾಡಿಯಲ್ಲಿ ಓದುತ್ತಿದ್ದೇನೆ. ಆ, ಇಲ್ಲಿ ಬಿಸ್ನೆಸ್ ಡೇ ಜನತಾ ಆವಿಷ್ಕಾರದಲ್ಲಿ ನಾವು ಕುಲ್ಕಿ ಶರ್ಬತ್ ಎಂಬ ಅಂಗಡಿಯನ್ನು ಇಟ್ಟಿದ್ದೇವೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ ಆ, ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ನೋಡಿ.
ಇದೆ Commerce for first P U C. Janata ಕಾಲೇಜಲ್ಲಿ ಬಿಸ್ನೆಸ್ ಡೇ ಇಟ್ಟದಿಂದ ನಮ್ಗೆ ಪ್ರಾಕ್ಟಿಕಲಿ ಅಂಡರ್ಸ್ಟ್ಯಾಂಡ್ ಆಯ್ತು ಬಿಸ್ನೆಸ್ ಹ್ಯಾಂಗೆ ಓಡಿಸ್ಬೋದಂತ. ಸೈನ್ಸ್ ಮಕ್ಳಿಗೆ ಪ್ರಾಕ್ಟಿಕಲ್ ಲ್ಯಾಬ್ ಎಲ್ಲ ಇದೆ, ಬಯಾಲಜಿ, ಕೆಮಿಸ್ಟ್ರಿ. ಆದರೆ ಕಾಮರ್ಸ್ ಅವ್ರಿಗೆ ಈ ಥರ ಅಪರ್ಚುನಿಟಿ ಗೊತ್ತಾದರೆ ಬಿಸ್ನೆಸ್ ಬಗ್ಗೆ ನಮಗೆಲ್ಲ ಗೊತ್ತಾಯ್ತು. ಅದೇ ನಮ್ಗೆ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ಗಣೇಶ್ ಮೊಗವೀರ್ ಸರಿಗೆ ತುಂಬ thank you ಹೇಳ್ತೀನಿ. Thank you.
ಅಮ್ಮನ್ ಕರೀಕ ಇಲ್ಲಿಗೆ. ಅಮ್ಮನ್ ಕರುದಾ? ಫೋನ್ ಮಾಡ್ತೇನೆ ನಾನು.